ಭಾಷಣ ಮಾಡತಕ್ಕಂಥ ರುದ್ರಪ್ಪ ಸರ್ ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನು ಕೋರ್ತಾ,
ಸೈಡ್ ಮಾಡ್ತೀಯಾ?
ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಹದಿನೈದನೇ ಹಣಕ ಹದಿನಾಲ್ಕು ಬಾರ್ ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಗ್ರಾಮ ಸಭೆ ಇದು ಹಮ್ಮಿಕೊಳ್ಳಲಾಗಿದ್ದು, ಮುಖ್ಯವಾಗಿ ಈ ಒಂದು ಗ್ರಾಮ ಸಭೆಗೆ ಹನ್ನೊಂದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಂದ್ರೆ ಐದು ದಿನಗಳ
ತಾಣೆ ತಾಣೆ.
ನೋಡಿಲ್ಲ.
ಕಾಲ, ಅಂದ್ರೆ ಮೊದಲನೇದಾಗಿ ಪೂರ್ವಭಾವಿ ಸಭೆ ಮಾಡ್ತಕ್ಕಂಥದ್ದು, ತದನಂತರ ಕಡತ ಪರಿಶೀಲನೆ ಮಾಡ್ತಕ್ಕಂಥದ್ದು, ಕಾಮಗಾರಿಗಳ ಪರಿಶೀಲನೆ ಮಾಡ್ತಕ್ಕಂಥದ್ದು, ಮನೆ ಮನೆ ಭೇಟಿ ಮಾಡ್ತಕ್ಕಂಥದ್ದು, ವರದಿ ತಯಾರು ಮಾಡ್ಕೊಂಡು ಗ್ರಾಮ ಸಭೆ ಮಾಡ್ತಕ್ಕಂಥದ್ದು.
ಹ್ಮ್.
ಇದು ಸಾಮಾಜಿಕ ಪರಿಶೋಧನಾ ಪ್ರಕ್ರಿಯೆ. ಇದು ಒಂದು ಆರ್ಥಿಕ ವರ್ಷದಲ್ಲಿ ಇವಾಗ ಒಂದು ಬಾರಿ ಮಾಡ್ತೀವಿ. ಮೊದಲೆಲ್ಲ ಒಂದು ಆರ್ಥಿಕ ವರ್ಷದಲ್ಲಿ ಎರಡು ಬಾರಿ ಮಾಡ್ತಾ ಇದ್ವಿ. ಈಗ ಯಾಕಂತಂದ್ರೆ ಈ ಈ ಒಂದು ಆರ್ಥಿಕ ವರ್ಷದಲ್ಲಿ ನಾವು ಏನ್ ಮಾಡ್ತಾ ಇದೀವಿ ಅಂತಕ್ಕಂಥದ್ದು ನಿಮ್ಗೆ ಇದಿರ್ಬೇಕು. ಈ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಆಗಿರ್ಬೋದು, ಹದಿನಾಲ್ಕು ಬಾರ್ ಹದಿನೈದು ಹಣಕಾಸು ಯೋಜನೆ ಆಗಿರ್ಬೋದು, ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಏನು ಅನುಷ್ಠಾನಗೊಂಡಿರ್ತಲ್ಲ ಆ ಕಾಮಗಾರಿಗಳು ಮಾತ್ರ ನಾವು ಈ ಒಂದು ಸಾಮಾಜಿಕ ಪರಿಶೋಧನೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಇದರಲ್ಲಿ ಮುಖ್ಯವಾಗಿ ಸಮುದಾಯ ಕಾಮಗಾರಿಗಳು ಅಂದ್ರೆ ಈ ಒಂದು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಟೋಟಲಿ ತೊಂಬತ್ತಾರು ಸಮುದಾಯ ಕಾಮಗಾರಿಗಳಾಗಿರ್ತಕ್ಕಂಥದ್ದು, ವೈಯಕ್ತಿಕ ಕಾಮಗಾರಿಗಳು ನೂರ ಹತ್ತಾಗಿರ್ತಕ್ಕಂಥದ್ದು, ಟೋಟಲಿ ಇನ್ನೂರ ಆರು ಕಾಮಗಾರಿಗಳು ಈ ಒಂದು ಆರ್ಥಿಕ ವರ್ಷದಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇದರಲ್ಲಿ ಅನುಷ್ಠಾನ ಇಲಾಖೆ ಮೂರು ಬರ್ತವೆ, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಅರಣ್ಯ ಇಲಾಖೆ ಆಗಿರ್ಬೋದು. ಇದರಲ್ಲಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಎಂಬತ್ತಾರು ಕಾಮಗಾರಿಗಳಲ್ಲಿ ಅರವತ್ನಾಲ್ಕು ಕಾಮಗಾರಿಗಳು ಕೃಷಿ ಇಲಾಖೆಯಿಂದ ಆಗಿರ್ತಕ್ಕಂಥದ್ದು, ತೋಟಗಾರಿಕೆ ಇಲಾಖೆಯಿಂದ ಇಪ್ಪತ್ತೆರಡು ಕಾಮಗಾರಿಗಳು ಆಗಿರ್ತಕ್ಕಂಥದ್ದು, ಅರಣ್ಯ ಇಲಾಖೆಯಿಂದ ಯಾವುದೇ ಕಾಮಗಾರಿಗಳು ಆಗಿರುವುದಿಲ್ಲ. ಅಂದ್ರೆ ಇವೆರಡು ಇಲಾಖೆಯಿಂದ ಆಗಿರ್ತಕ್ಕಂಥ ಕಾಮಗಾರಿಗಳು. ಅದರಲ್ಲಿ ಬೋರ್ಡರ್ ಚೆಕ್ ಡ್ಯಾಮ್ ನಿರ್ಮಾಣ ಕಾಮಗಾರಿ ಎರಡು ಆಗಿರ್ತಕ್ಕಂಥದ್ದು, ಪೇವರ್ಸ್ ಅಭಿವೃದ್ಧಿ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಕಾಲುವೆ ಮತ್ತು ನಾಲಾ ಅಭಿವೃದ್ಧಿ ಕಾಮಗಾರಿಗಳು ನಲವತ್ತಾರು ಆಗಿರ್ತಕ್ಕಂಥದ್ದು, ರಸ್ತೆ ಅಭಿವೃದ್ಧಿ ಪಡಿಸ್ತಕ್ಕಂಥ ಕಾಮಗಾರಿ ಒಂದಾಗಿರ್ತಕ್ಕಂಥದ್ದು, ಮೆಟಲ್ ರಸ್ತೆಯ ನಿರ್ಮಾಣ ಕಾಮಗಾರಿ ಒಂಬತ್ತಾಗಿರ್ತಕ್ಕಂಥದ್ದು, ಸಿಸಿ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗಳು ಒಂದಾಗಿರ್ತಕ್ಕಂಥದ್ದು, ಶಾಲಾ ಶೌಚಾಲಯ ನಿರ್ಮಾಣ ಕಾಮಗಾರಿ ಎರಡಾಗಿರ್ತಕ್ಕಂಥದ್ದು, ಅಮೃತ್ ಸರೋವರ ನಿರ್ಮಾಣ ಕಾಮಗಾರಿ ಎರಡು ಆಗಿರ್ತಕ್ಕಂಥದ್ದು, ತಡೆಗೋಡೆ ನಿರ್ಮಾಣ ಕಾಮಗಾರಿಗಳು ಹದಿನಾಲ್ಕು ಆಗಿರ್ತಕ್ಕಂಥದ್ದು, ಆಮೇಲೆ ರೀಚಾರ್ಜ್ ವಾಲ್ ನಿರ್ಮಾಣ ಕಾಮಗಾರಿಗಳು ಹದಿನಾಲ್ಕು ಆಗಿರ್ತಕ್ಕಂಥದ್ದು, ವೈಯಕ್ತಿಕ ಬದು ನಿರ್ಮಾಣ ಕಾಮಗಾರಿಗಳು ಎಂಬತ್ತಾರು ಆಗಿರ್ತಕ್ಕಂಥದ್ದು, ಸೋಪಿಟ್ ನಿರ್ಮಾಣ ಕಾಮಗಾರಿಗಳು ಆರು ಆಗಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಸತಿ ನಿರ್ಮಾಣಕ್ಕೆ ಸಂಬಂಧಪಟ್ಟಂತೆ ಏನು ಮ್ಯಾಂಡೇಸ್ ಕೊಡ್ತಾರಲ್ಲ ಅದು ಎರಡು ಆಗಿರ್ತಕ್ಕಂಥದ್ದು, ದನದ ಶೆಡ್ ನಿರ್ಮಾಣ ಕಾಮಗಾರಿ ನಾಲ್ಕಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕೋಟಿ ಎಪ್ಪತ್ತೇಳು ಲಕ್ಷ ಏಳು ಸಾವಿರದ ಒಂದೂರ ಐವತ್ತೊಂಬತ್ತು ರೂಪಾಯಿ ಕೂಲಿ ವೆಚ್ಚ ಆಗಿರ್ತಕ್ಕಂಥದ್ದು.
ಗ್ಯಾಪ್ ಇಟ್ಟರೆ ಕಟ್ ಮಾಡು, ಪಾಸ್ ಮಾಡು.
ಅದೇ ರೀತಿಯಾಗಿ ಸಾಮಗ್ರಿ ವೆಚ್ಚ ತೊಂಬತ್ತೈದು ಲಕ್ಷ ಅರವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೈದು ಸಾಮಗ್ರಿ ವೆಚ್ಚ ಆಗಿರ್ತಕ್ಕಂಥದ್ದು.
ಅವ್ನು ಹೇಳು ಸ್ವಲ್ಪ ಹೇಳೋಣ ಅದನ್ನು, ಸ್ವಲ್ಪ ನಿಂದ್ರಿಸು, ಕೇಳ್ಸಕ್ಕಲ್ಲ.
ಇದು ಒಂದು ಮಾನವ ದಿನಕ್ಕೆ ಸಂಬಂಧಪಟ್ಟಂತೆ ಐವತ್ತಾರು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಈ ಒಂದು ಆರ್ಥಿಕ ವರ್ಷದಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಆಗಿರ್ತಕ್ಕಂಥದ್ದು.
ಹಂಗೆ ಹೋಗ್ಬಿಡಮ್ ಬರ್ನಾಗತ್ತ.
ಅದೇ ರೀತಿಯಾಗಿ ನಾವು ಇಲ್ಲಿ ಹದಿನಾಲ್ಕು ಮತ್ತು ಹದಿನೈದು ಹಣಕಾಸು ಯೋಜನೆಗೆ ಸಂಬಂಧಪಟ್ಟಂತೆ ಟೋಟಲಿ ನೂರ ಮೂವತ್ತೇಳು ಕಾಮಗಾರಿಗಳಾಗಿರ್ತಕ್ಕಂಥದ್ದು. ಅದರಲ್ಲಿ ಅಂದ್ರೆ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಕುಡಿಯೋ ನೀರಿಗೆ ಅಂದ್ರೆ ಟೈಡ್ ಅನ್ಟೈಡ್ ಅಂತ ಅಂದ್ರೆ ನಿರ್ಬಂಧಿತ ಮತ್ತು ಅನಿರ್ಬಂಧಿತಕ್ಕೆ ಸಂಬಂಧಪಟ್ಟಂತೆ ಟೋಟಲಿ ನೂರ ಮೂವತ್ತೇಳು ಆಗಿ ಕಾಮಗಾರಿ ಬಾರ್ ಚಟುವಟಿಕೆ ಆಗಿರ್ತಕ್ಕಂಥದ್ದು. ಇದು ಮುಖ್ಯವಾಗಿ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯಾಕೆ ಮಾಡ್ಬೇಕು, ಇಲ್ಲಿ ಆ ಏನು ಇದಕ್ಕೆ ಸಂಬಂಧಪಟ್ಟಂತೆ ಏನು ಬೇಡಿಕೆ, ಯಾರು ಬೇಡಿಕೆ ಕೊಡ್ತಾರ ಅವರಿಗೆ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆಯ ಉದ್ದೇಶ. ಯಾಕಂತ ಅಂತ ಕೇಳ್ರಿ, ಒಂದು ಕುಟುಂಬಕ್ಕೆ ಒಂದು ಆರ್ಥಿಕ ವರ್ಷದಲ್ಲಿ ನೂರು ದಿನ ಕಡಿಮೆ ಇಲ್ಲದಂತೆ ಕೆಲಸ ಕೊಡ್ತಕ್ಕಂಥದ್ದು ಈ ಒಂದು ಯೋಜನೆ ಉದ್ದೇಶ. ಅಂದ್ರೆ ಆ ದೀರ್ಘಕಾಲ ಬಾಳಿಕೆ ಬರ್ತಕ್ಕಂಥದ್ದು, ಗುಣಮಟ್ಟ ಉತ್ಪಾದನಾಶೀಲ ಗುಣಮಟ್ಟ ಆಸ್ತಿ ಸೃಜನೆ ಮಾಡ್ತಕ್ಕಂಥ ಕಾಮಗಾರಿಗಳು ಮಾಡ್ತಕ್ಕಂಥದ್ದು. ಅಂದ್ರೆ ಇವಾಗ ಇಲ್ಲಿ ಏನ್ ಕಾಮಗಾರಿಗಳು ಮಾಡಿರಲ್ಲ, ಸಮುದಾಯ ಕಾಮಗಾರಿಗಳು ಐದು ವರ್ಷ ಬಾಳಿಕೆ ಬರ್ತಕ್ಕಂಥದ್ದು.
ಟೋಟಲ್ ಹದಿನಾಲ್ಕು ಹದಿನಾಲ್ಕು ಹಣಕಾಸಿನ ಖರ್ಚಾಗಿರೋದು ಎರಡು ಲಕ್ಷ ಎಂಬತ್ಮೂರು ಸಾವಿರದ ನಾನ್ನೂರ ನಾಲ್ಕು ರೂಪಾಯಿ. ಅದು ಎದಕ್ಕೆ ಖರ್ಚು ಮಾಡ್ಯಾರ ಅಂತ ಹೇಳ್ತೀವಿ. ಎಂ ಗೋನಾಳ್ ಗ್ರಾಮದ ನಾ ಎರಡನೇ ಅಂಗನವಾಡಿ ಕೇಂದ್ರಕ್ಕೆ ರ್ಯಾಕ್ ಮತ್ತು ಫ್ಯಾನ್ ಮತ್ತು ಲೈಟ್ಸ್ ಅಳವಡಿಸುವುದು, ಗ್ರಂಥಾಲಯಕ್ಕೆ ಪ್ರಿಂಟರ್ ಮತ್ತು ಪ್ರಿಂಟರ್ ಮತ್ತು ಇದು ಬ್ಯಾರಿಂಗ್ ಪ್ರಿಂಟ್ ಕೊಟ್ಟುವುದು, ಬೊಮ್ಮನಾಳ್ ಗ್ರಾಮದ ಬ- ಬರುವ ಒಂದು ಅಂಗನವಾಡಿ ಕೇಂದ್ರಕ್ಕೆ ಒಂದು ಸಿಂಟ್ಯಾಕ್ಸ್ ಪೈಪು ಮತ್ತು ಒಂದು ರ್ಯಾಕ್ ಫ್ಯಾನ್ ಅಳವಡಿಸುವುದು, ಗ್ರಾಮ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಬರುವ ನಾಲ್ಕು ಅಂಗನವಾಡಿ ಕೇಂದ್ರಕ್ಕೆ ಸ್ಟೀಲ್ ಮತ್ತು ಗಾಡ್ರೇಜ್ ಖರೀದಿ ಮಾಡುವುದು, ಆ, ಗ್ರಂಥಾಲಯಕ್ಕೆ ಎರಡು ಬಾ ಎರಡು ಬ್ಯಾಟ್ರಿ ಮತ್ತು ಒಂದು ಯು ಪಿ ಎಸ್ ಖರೀದಿ ಮಾಡುವುದು, ಯಂಗೋಳ ಗ್ರಾಮ ಪಂಚಾಯತಿ ಗ್ರಾಮದ ಒಂದನೇ ಅಂಗನವಾಡಿಯ ಕೇಂದ್ರಕ್ಕೆ ಸ್ಟೀಲ್ ಮತ್ತು ಗಾಡ್ರೇಜ್ ಖರೀದಿ ಮಾಡುವುದು, ಸಿಂಧೋಳ ಗ್ರಾಮದ ಮೂರನೇ ಅಂಗನವಾಡಿ ಕೇಂದ್ರಕ್ಕೆ ಸಿಂಟ್ಯಾಕ್ಸ್ ಮತ್ತು ಲೈಟ್ ಖರೀದಿ ಮಾಡುವುದು, ಜಾಲಹಳ್ಳಿ ಗ್ರಾಮದ ಬರುವ ಎರಡು ಅಂಗನವಾಡಿ ಕೇಂದ್ರಗಳಿಗೆ ರ್ಯಾಂಕ್ ರ್ಯಾಕ್ ಮತ್ತು ಎರಡು ಫ್ಯಾನ್ ಅಳವಡಿಕೆ ಖರೀದಿ ಮಾಡುವುದು, ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಲ್ಕು ಅಂಗನವಾಡಿ ಕೇಂದ್ರಗಳಿಗೆ ಗಾಡ್ರೇಜ್ ಖರೀದಿ ಮಾಡುವುದು.
ವಿಡಿಯೋ ಮಾಡಕೊಂಡು ಓದೋದಲ್ಲ. ಕೂತ್ಕೊಳ್ಳ.
ಇದು ಹದಿನಾಲ್ಕು ಹಣಕಾಸಿನಾಗ ಆಗಿರೋದು. ಹದಿನೈದು ಹಣಕಾಸಿನ ಒಳಗಾಟ್ನಾಗೆ ಬೊಮ್ಮನಾಳ ಗ್ರಾಮದ ಕುಡಿಯುವ ನೀರಿನ ಪೈಪ್ ಲೈನ್ ಮತ್ತು ದುರಸ್ತಿ ವಿವಿಧ ಸಾಮಗ್ರಿ ಖರೀದಿ ಮಾಡುವುದು, ಆ, ಜಾಲಹಳ್ಳಿ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಮತ್ತು ಸಂಬಂಧಿಸಿದ ವಿವಿಧ ಸಾಮಗ್ರಿ ಖರೀದಿ ಮಾಡುವುದು, ಎಂ ಗೋನಾಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ರಿಪೇರಿ ಮಾಡುವುದು, ಇತರೆ ಸಾಮಗ್ರಿಗಳ ಖರೀದಿ ಮಾಡುವುದು.
ಹೇಳೋಣ ಜನಕ್ಕೆ. ಸಾಕು ಸಾಕು.
ಬೊಮ್ಮನಾಳ ಗ್ರಾಮದ ಕುಡಿಯುವ ನೀರಿನ ಟ್ಯಾಂಕ್ ಹತ್ತಿರ ಪೈಪ್ಲೈನ್ ಮತ್ತು ದುರಸ್ತಿ ಮಾಡುವುದು. ಎಂ ಗೋನಾಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಬೀದಿ ದೀಪಗಳ ಖರೀದಿ ಮಾಡುವುದು. ಸಿಂಧೋಳ ಗ್ರಾಮದ ಎಸ್ ಸಿ, ಎಸ್ ಟಿ ಮತ್ತು ಕಾಲೋನಿಗಳಲ್ಲಿ ನೀರು ಸರಬರಾಜು ಮಾಡಲು ಹನ್ನೆರಡು ಎಚ್ ಪಿ ಮೋಟಾರ್ ಖರೀದಿ ಮಾಡುವುದು.
ಆಗತ್ತೀರಿ ಸೆಕ್ಕ ಹೇಳಿದ್ರವಲ್ಲ.
ಬೊಮ್ಮನಾಳ ಗ್ರಾಮದ ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಲ್ಲಿ ನೀರು ಸರಬರಾಜು.
ಏನು ಚಿಕನ್
ಅಮೌಂಟ್ ಹೇಳು.
ಬೊಮ್ಮನಾಳ ಗ್ರಾಮದ ಗ್ರಾ ಎಸ್ ಸಿ, ಎಸ್ ಟಿ ಮತ್ತು ಕಾಲೋನಿಯಲ್ಲಿ ನೀರು ಸರಬರಾಜು ಮಾಡಲು ಐದು ಎಚ್ ಮೋಟಾರ್ ಮತ್ತು ಸ್ಟಾರ್ಟರ್ ಮತ್ತು ಸಾಮಗ್ರಿ ಖರೀದಿ
ಹೇಳ್ತಾರೆ.
ಏನ್ ಮಾಡ್ರಿ ಏನು
ಅರವತ್ತೆರಡು ಸಾವಿರ ರೂಪಾಯಿ. ಬೊಮ್ಮನಾಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಬಿಡಿ ಬಿಡಿ ಭಾಗಗಳ ಖರೀದಿಗೆ ಎಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ. ಜಾಲಿಹಾಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಸಂಬಂಧಿಸಿದಂತೆ ವಿವಿಧ ಸಾಮಗ್ರಿಗಳ ಖರೀದಿಗೆ ಏಳು ಸಾವಿರದ ಎಂಟುನೂರ ಐವತ್ತೆಂಟು.
ಹಿಂಗೆ ಹಿಡ್ಕಗೌಡ ಕರೆಕ್ಟ್ ಬರ್ತದೆ. ತೆಲುಗು ಇಲ್ಲಿ ಕಡೆ ವಿಷ್ಣು ಬರ್ತಾರ. ತೆಲುಗು ಸಾರಿ ಅಂತಾರೆ, ತೆಲುಗು ಕಂಡು ಜಗ್ಗಿ ಜನ.
ಎಂ ಗೋನಾಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಬಿಡಿ ಭಾಗಗಳ ಖರೀದಿಗೆ ಆರು ಸಾವಿರದ ನಾನ್ನೂರ ತೊಂಬತ್ತೇಳು. ಸಿಂಧೋಳ ಗ್ರಾಮದ ಕುಡಿಯುವ ನೀರಿನ ಮೋಟಾರ್ ಬಿಡಿ ಭಾಗಗಳಿಗೆ ಒಂಬತ್ತು ಸಾವಿರದ ನಾನ್ನೂರ ನಲವತ್ತೇಳು.
ಪ್ರಶಾಂತಣ್ಣ, ಅಣ್ಣ, ಒಂದು ಇಬ್ಬರು ಕುಂದ್ರಸ ಬೆಂಚ್ ಮೇಲೆ ಕುಂದ್ರಿಸಿ.
ಜಾಲಿಹಾಳ ಗ್ರಾಮದ ರಾಮಲಮ್ಮ ಗುಡಿಯ ಹತ್ತಿರ ವಾಲ್ಮೀಕಿ ಸಿದ್ದಪ್ಪನ ಮನೆಯವರೆಗೆ ಗ್ರಾವಲ್ ರಸ್ತೆ ನಿರ್ಮಾಣ ಮಾಡೋದು ಎಂಬತ್ತೇಳು ಸಾವಿರದ ನಾನ್ನೂರ ತೊಂಬತ್ತೈದು.
ಇಲ್ಲಿ ಎಲ್ಲರೂ ಕುಂದ್ರಸ ಮೂವರು.
ಜಾಲಿಹಾಳ ಗ್ರಾಮದ ಭಾಸ್ಕರ್ ರೆಡ್ಡಿ ಹೊಲದಿಂದ ಆತ್ಮಾನಂದ ರೆಡ್ಡಿ ಹೊಲದವರೆಗೆ ಗ್ರಾವಲ್ ರಸ್ತೆ ನಿರ್ಮಾಣ ಮಾಡೋದು ಎಪ್ಪತ್ಮೂರು ಸಾವಿರದ ಇನ್ನೂರ ನಾಲ್ಕು.
ಬೇಡ, ಆಮೇಲೆ
ಸಿಂಧೋಳ ಗ್ರಾಮದ ಕುಡಿಯುವ ನೀರಿನ ಎಲ್ಲಾ ಮೋಟಾರ್ಗಳ ವಿವಿಧ ಸಾಮಗ್ರಿ ಖರೀದಿಗೆ ಒಂಬತ್ತು ಸಾವಿರದ ನಾನ್ನೂರ ಐವತ್ತು.
ಮಾಡ್ದೆ.
ಬೊಮ್ಮನಾಳ ಗ್ರಾಮದ ತಿಪ್ಪಯ್ಯ ಹೊಲದ ಹತ್ತಿರ ಇರುವ ಬೋರ್ವೆಲ್ಗೆ ರಿವೈರಿಂಗ್ ಮಾಡುವುದು, ಮೋಟಾರ್ ಇಳಿಸುವುದು ಒಂಬತ್ತು ಸಾವಿರದ ಆರುನೂರ ಐವತ್ತು.
ನಾಳೆ ಬಾಂಡ್ನಾಗ ಸೈನ್ ಮಾಡ್ಬೇಕು.
ಬೊಮ್ಮನಾಳ ಗ್ರಾಮದ ಕಾಲುವೆ ಹತ್ತಿರ ಇರುವ ಬೊಮ್ಮನಾಳ ರಿವೈರಿಂಗ್
ಏನು ಬರ್ದಾರ ಅಂತ ಗೊತ್ತಿಲ್ಲ, ಸೈನ್ ಮಾಡ್ತೀವಿ.
ಹಿಂಗ
ಮಾಡುವುದು ಮತ್ತು ಸಾಮಗ್ರಿ ಖರೀದಿಗೆ ಒಂಬತ್ತು ಸಾವಿರದ ನಾನ್ನೂರ ಎಂಟುನೂರ
ಅವನೇನು ಮಾಡ್ತಾನೆ ತಿಕ್ಕೋ
ಏನು ಅದನ್ನ ಬಡಿಂಗ್ ಬರಲ್ಲ.
ಐವತ್ತು.
ಟೀ ಕೂತೀನಿ.
ಎಂ ಗೋನಾಳ ಗ್ರಾಮದ ಕಾಲುವೆ ಹತ್ತಿರ ಇರುವ ಮೋಟಾರ್ಗೆ ರಿವೈರಿಂಗ್ ಮಾಡುವುದು
ಹ್ಞೂ, ಇನ್ನೇ ಮಾಡೇನು ತಡ. ನಾ ಇಲ್ಲಿ ಕೊಡು, ನನ್ನ ಪಕ್ಕದ
ನಾಳೆ ಬಾಂಡ್ನಾಗ ಏನು ಬರ್ದಾರ, ಐವತ್ತು ಸಾವಿರ
ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತು.
ಇಲ್ಲೇ ತಿನ್ಬೇಕು ಬರ್ತದೆ ಕೂಡ.
ಬೊಮ್ಮನಾಳ ಗ್ರಾಮದ ಬೂದು ನಿರ್ಮಾಣ ಕಾಮಗಾರಿಗೆ ಪಾವತಿಸುವುದು
ಲಕ್ಷ ರೂಪಾಯಿ ಬರ್ದಾರ. ಖಾಲಿ ಪೇಪರ್ ಸೈನ್ ಮಾಡ್ತೀಯ,
ಖಾಲಿ
ಪಾವತಿ ಒಂದು ಲಕ್ಷ
ಬರ್ದ ಮೇಲೆ ಸೈನ್ ಮಾಡ್ತೀಯ?
ಅಂಕಲ್ಗಳು ಅಡ್ಡ
ನಲವತ್ತೊಂದು ಸಾವಿರದ
ಬರೋದ್ ಮೇಲೆ
ಬರ್ತಾವ ಹೋಗು.
ನೂರ ಐವತ್ತೊಂಬತ್ತು.
ಖಾಲಿ ಪೇಪರ್ ಸೈನ್ ಮಾಡ್ತಾ,
ಸಿಂಧೋಳ ಗ್ರಾಮದ ವೈ ಹೇಮರೆಡ್ಡಿ
ಖಾಲಿ ಪೇಪರ್
ಯಾವ್ದಕ್ಕೂ ಸೈನ್ ಮಾಡಂಗಿಲ್ಲ.
ಹೇಮರೆಡ್ಡಿ ಮನೆಯಿಂದ ಉಮಾ ಉಮಾಬಾಯಿ ವರೆಗೆ ಚರಂಡಿ
ಆದ್ರೆ ಬರ್ದಿದ್ದು ತುಂಬಿರ್ತಾರ. ಪ್ರಶಾಂತ್ ಲಕ್ಷ ರೂಪಾಯಿ ಅಂತ ಬರೆದ ಮೇಲೆ ಸೈನ್ ಮಾಡ್ತೀವಿ.
ಹ್ಞೂ.
ಒಳಚರಂಡಿ ನಿರ್ಮಾಣ ಮಾಡುವುದು ಎಪ್ಪತ್ತೆಂಟು ಸಾವಿರದ ಇನ್ನೂರ ನಲವತ್ನಾಲ್ಕು. ಸಿಂಧೋಳ ಗ್ರಾಮದ ವಾಲ್ಮೀಕಿ ಬಿ
ಖಾಲಿ ಸೈನ್ ಮಾಡ್ತೀವಿ.
ಹಾಂ, ಅಡ್ಡ
ರಾಮಲಿಂಗ ಮನೆಯಿಂದ ದೊಡ್ಡ ಕಾಲುವೆವರೆಗೆ ಗ್ರಾವಲ್ ರಸ್ತೆ ಮಾಡುವುದು ಒಂದು ಲಕ್ಷ ನಲವತ್ತೊಂದು ಸಾವಿರದ ಇನ್ನೂರ ಅರವತ್ತೊಂದು. ಸಿಂಧೋಳ ಗ್ರಾಮದ ಅಂಗಡಿ ಈರಮ್ಮನ ಮನೆಯಿಂದ ಹತ್ತಿರ ಬೋ ಕೈ ಬೋರ್ಗೆ ರಿಪೇರಿ ಮಾಡಿಸುವುದು ನಾಲ್ಕು ಸಾವಿರದ ಎಂಟುನೂರ ಐವತ್ತು. ಎಂ ಗೋನಾಳ ಗ್ರಾಮದ ಶುಕ್ಲಂ ಗುಡಿ ಹತ್ತಿರ ಕೈ ಬೋರ್ಗೆ ರಿಪೇರಿ ಮಾಡಿಸುವುದು ಐದು ಸಾವಿರದ ಒಂಬೈನೂರ ಇಪ್ಪತ್ತು. ಸಿಂಧೋಳ ಗ್ರಾಮದ ಕುಮಾರಸ್ವಾಮಿ ಗುಡಿ ಹತ್ತಿರ ಇರುವ ಕೈ ಬೋರ್ಗೆ ರಿಪೇರಿ ಮಾಡಿಸುವುದು ನಾಲ್ಕು ಸಾವಿರದ ಒಂಬೈನೂರು. ಎಸ್ ಎಂ ಡಬ್ಲ್ಯೂ ವಾಹನಕ್ಕೆ ಪೆಟ್ರೋಲ್ ಹಾಕಿ ಹಾಕಿಸುವುದಕ್ಕೆ ಮೂರು ಸಲ ಮಾಡ್ಯಾರ ನಾಲ್ಕು ಸಾವಿರದ ಐದುನೂರು, ಒಂಬತ್ತು ಸಾವಿರದ ಐದುನೂರು, ಒಂಬತ್ತು ಸಾವಿರ ಅಂತ.
ಪ್ರಶಾಂತ್, ಸ್ವಲ್ಪ ಸೈಡ್ ಬಿಡ್ಬೇಕು. ಆಗ್ಲಿ, ಕೊಟ್ಬಿಡೋರು ಆಮೇಲೆ.
ಎಂ ಗೋನಾಳ ಗ್ರಾಮದ ರಾಜಾರೆಡ್ಡಿ ರಾಜೇಗೌಡ ಟ್ಯಾಂಕ್ ಹತ್ತಿರ ಇರುವ ಕೈ ಬೋರ್ಗೆ ಎರಡು ಸಾಮಗ್ರಿ ಖರೀದಿ ಎರಡ್ ಸಾವಿರದ ಇನ್ನೂರ ಐವತ್ತು, ಘನತ್ಯಾಜ್ಯ ವಾಹನಕ್ಕೆ ಪೆಟ್ರೋಲ್ ಖರೀದಿಗೆ ಮತ್ತೆ ಒಂಬತ್ತು ಸಾವಿರದ ಐನೂರು, ಗ್ರಾಮ ಪಂಚಾಯತಿ ಅಂಗನವಾಡಿ ವಿಕಲ ಅಂಗನವಾಡಿ ಅಂಗವಿಕಲ ವೀಲ ವೀಲ್ ಚೇರ್ ಮತ್ತು ಬೂತ್ ಕನ್ನಡಿಗಳ ಖರೀದಿಗಾಗಿ ಮೂವತ್ತೆಂಟು ಸಾವಿರದ ಇನ್ನೂರ ಹತ್ತು ರೂಪಾಯಿ, ಘನತ್ಯಾಜ್ಯ ವೀಲ್- ವಾಹನಕ್ಕೆ ಪೆಟ್ರೋಲ್ ಖರೀದಿ ಒಂಬತ್ತು ಸಾವಿರದ ಎಂಟುನೂರು, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಎಲ್ಲ ಹಳ್ಳಿಗಳಿಗೆ ಬ್ಲೀಚಿಂಗ್ ಪೌಡರ್ ಖರೀದಿಗಾಗಿ ಎಂಟು ಸಾವಿರದ ಇನ್ನೂರ ಇಪ್ಪತ್ತೆಂಟು.
ಒಂದ್ ತೆಗೆದ್ರೆ ಸಾಕಲ್ಲ.
ಎಂ ಗೋನಾಳ್ ಗ್ರಾಮದ ಶುದ್ಧ ಕುಡಿಯುವ ನೀರು ಘಟಕಕ್ಕೆ ಹತ್ತಿರ ಬೋರ್ಗೆ ರಿವೈರಿಂಗ್ ಮಾಡಿಸುವುದು ಒಂಬತ್ತು ಸಾವಿರದ ನಾನ್ನೂರ ನಲವತ್ತು. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕುಡಿಯುವ ನೀರಿನ ಮೋಟಾರ್ ವಿವಿಧ ಸಾಮಗ್ರಿ ಖರೀದಿಗೆ ಹದಿನೇಳು ಸಾವಿರದ ಒಂಬೈನೂರ ಐವತ್ತು. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕುಡಿಯುವ ನೀರಿನ ಮೋಟಾರ್ಗಳ ವಿವಿಧ ಸಾಮಗ್ರಿಗಳ ಖರೀದಿಗೆ ಹತ್ತೊಂಬತ್ತು ಸಾವಿರದ ನಾನ್ನೂರು. ಎಂ ಗೋನಾಳ್ ಗ್ರಾಮದ ಕಾಲುವೆ ಹತ್ತಿರ ಇರುವ ಮೋಟಾರ್ಗೆ ರಿವೈರಿಂಗ್ ಮಾಡಿಸುವುದು ಎಂಟು ಸಾವಿರದ ನಾನ್ನೂರ ಹತ್ತು.
ಅಮ್ಮ.
ಗ್ರಾಮ ಪಂಚಾಯತಿ ಬರುವ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಂಬಂಧಿಸಿದ ಸಾಮಗ್ರಿಗಳ ಖರೀದಿಗೆ ಹದಿನೆಂಟು ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ.
ಕನೆಕ್ಷನ್ ಪ್ರೈವೇಟ್.